ಹಲೋ ಕನ್ನಡಿಗ ಶರಣು ಶರಣಾರ್ಥಿ, DR tech ಪಿಟೋಬ್ರೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ರೈಲ್ವೆ ನೇಮಕಾತಿ 2024ರ ಅಧಿಸೂಚನೆ ಪ್ರಕಟವಾಗಿದ್ದು, ಇಲ್ಲಿ ಯಾವುದೇ ಪರೀಕ್ಷೆ ಇಲ್ಲದೆ ನೇರ ನೇಮಕಾತಿ ಆಗಲಿದೆ. 10ನೇ ತರಗತಿ ಮತ್ತು ITI pass ಆಗಿರ್ತಕ್ಕಂಥ ಅಭ್ಯರ್ಥಿಗಳು ರೈಲ್ವೆ ಇಲಾಖೆಯ ನೇರ ನೇಮಕಾತಿಗೆ ನೀವು ಅರ್ಹರಾಗಬಹುದಾಗಿದೆ. 1791 ಹುದ್ದೆಗಳಿದ್ದು, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹರನ್ನು ಹೊಂದಿರುತ್ತಾರೆ. ನಿಮಗೆ ಇದೇ ರೀತಿ ಹೊಸ ಹೊಸ ಉದ್ಯೋಗ ಮಾಹಿತಿಗಳ ನೋಟಿಫಿಕೇಶನ್ ಬರಬೇಕು ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಜೊತೆಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ನಾರ್ಥ್ ವೆಸ್ಟರ್ನ್ ರೈಲ್ವೆ ರಿಕ್ರೂಟ್ಮೆಂಟ್ 2024ರ ಏನು ಅಧಿಸೂಚನೆವಾಗಿದೆ. ನಾರ್ತ್ ವೆಸ್ಟರ್ನ್ ರೈಲ್ವೆಯಲ್ಲಿ ಅಗತ್ಯವಿರುವ ಅಪ್ರೆಂಟಿಸ್ ಹುದ್ದೆಗಳ ಭರ್ತಿಗೆ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಹುದ್ದೆಗಳ ಭರ್ತಿಗೆ ಸಂಬಂಧಿಸಿದಂತೆ ಹುದ್ದೆಗಳ ಸಂಖ್ಯೆ ಮತ್ತು ಕರ್ತವ್ಯ ಸ್ಥಳ, ಶೈಕ್ಷಣಿಕ ಅರ್ಹತೆ, ವಯೋಮಾನ, ಅರ್ಜಿ ಸಲ್ಲಿಸುವ ಬಗ್ಗೆ ಮತ್ತು ಹುದ್ದೆಗಳ ವಿವರವನ್ನು ಕಂಪ್ಲೀಟಾಗಿ ಈ ಒಂದು ನೋಟಿಫಿಕೇಷನಲ್ಲಿ ನಾನು ನಿಮಗೆ ವಿವರವನ್ನು ಕೊಡ್ತಾ ಇರ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ಮೊದಲೇ ಹೇಳಿದ ಹಾಗೆ ಯಾವ ಹುದ್ದೆಯಪ್ಪ ಅಂತ ಹೇಳಿದ್ರೆ ಅಪ್ರೆಂಟಿಸ್ಗೆ ಈ ನೋಟಿಫಿಕೇಶನ್ ಮಾಡಿದ್ದಾರೆ. ಅಂದರೆ ಒಂದು ವರ್ಷದ ಏನು ಅಪ್ರೆಂಟಿಸ್ ಟ್ರೈನಿಂಗ್ ಇದೆ, ಆ ಒಂದು ಅಪ್ರೆಂಟಿಸ್ ಟ್ರೈನಿಗೆ ಇದು ಕಾಲ್ಫಾರ್ಮ್ ಮಾಡಿದ್ದು. ಅಂದರೆ ಉದ್ಯೋಗ ಸ್ಥಳ ಎಲ್ಲೆಲ್ಲಿಯಪ್ಪ ಅಂತ ಹೇಳಿದ್ರೆ ಈ ಹುದ್ದೆಗಳಿಗೆ ಆಯ್ಕೆಯಾಗಿರುವ ಅರ್ಹ ಅಭ್ಯರ್ಥಿಗಳು ದೇಶದೆಲ್ಲೆಡೆ ಕರ್ತವ್ಯ ನಿರ್ವಹಿಸಬೇಕು. ಅಂದರೆ ಇದು ನಾರ್ತ್ ವೆಸ್ಟರ್ನ್ ರೈಲ್ವೆ ಆಗಿರೋದ್ರಿಂದ ನೀವು ನಾರ್ತ್ ಸೈಡ್ಗೆ ನೀವು ಯಾವುದಾದ್ರೂ ಜಿಲ್ಲೆಗೆ ನೀವು ಈ ಒಂದು ಪೋಸ್ಟಿಂಗನ್ನು ಹಾಕಬಹುದಾಗಿದೆ. ಅದೇ ರೀತಿ ಖಾಲಿ ಇರುವ ಒಂದು ಹುದ್ದೆಗಳ ಸಂಖ್ಯೆ ಕೂಡ ನೋಡೋದಾದರೆ ಒಟ್ಟು 1791 ಹುದ್ದೆಗಳಿರ್ತಕ್ಕಂಥದ್ದು. ಓಕೆ, ಹುದ್ದೆಗಳ ಭರ್ತಿಗೆ ಅರ್ಜಿಗಳ ಆಹ್ವಾನಿಸಿದ ಟೋಟಲಾಗಿ 1791 ಹುದ್ದೆಗಳನ್ನ ಇಲ್ಲಿ ಕಾಲ್ಫಾರ್ಮ್ ಮಾಡಿದ್ದಾರೆ. ಹಾಗಾದರೆ ಈ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಒಂದು ವಿದ್ಯಾರ್ಹತೆ ಏನೇನು ಬೇಕು ಅಪ್ಪ ಅಂತ ನೋಡೋದಾದರೆ ಅಭ್ಯರ್ಥಿಗಳು ಮಾನ್ಯತೆ ಪಡೆದ ವಿದ್ಯಾಸಂಸ್ಥೆ 10ನೇ ತರಗತಿ, ಓಕೆ, ಮತ್ತು ITIಯಲ್ಲಿ ಕಂಪ್ಲೀಟನ್ನು ಮಾಡ್ಕೊಂಡಿರ್ಬೇಕಾಗತ್ತೆ. ಹಾಗಾದರೆ 10ನೇ ತರಗತಿಯಲ್ಲಿ ನೀವು ಮಿನಿಮಮನ್ನು 50% ತಾವುಗಳು ಗಮನವಿಟ್ಟು ನೋಡಿ, ಇಲ್ಲಿ ನೀವು 10ನೇ ತರಗತಿಯನ್ನು ಪಾಸ್ ಆಗಿರ್ತೀರಿ. ಆ 10ನೇ ತರಗತಿಯಲ್ಲಿ ಮಿನಿಮಮ್ 50% ತಗೊಂಡಿರ್ಬೇಕಾಗತ್ತೆ ನೀವು. ಓಕೆ, ಆ ಮಿನಿಮಮ್ 50% ತೊಗೊಂಡಿರ್ತಕ್ಕಂಥ ಅಭ್ಯರ್ಥಿಗಳು ನೀವು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಪರ್ಸೆಂಟೇಜ್ ಇದರಲ್ಲಿ ನೀವು ಏನು ಕ್ವಾಲಿಫೈ ಆಗಿರ್ತೀರಿ. ಓಕೆ, ವಯೋಮಿತಿ, ಈ ವಯೋಮಾನ ಬಗ್ಗೆ ನೋಡೋದಾದರೆ ದಿನಾಂಕ 10 ಡಿಸೆಂಬರ್ 2024ಕ್ಕೆ ಗಮನವಿಟ್ಟು ಕೇಳಿ, 10 ಡಿಸೆಂಬರ್ 2024ಕ್ಕೆ ಮಿನಿಮಮ್ ನೀವು ಇಲ್ಲಿ 15 ವರ್ಷ ಇರಬೇಕಾಗತ್ತೆ. ಓಕೆ, ಮಿನಿಮಮ್ 15 ವರ್ಷ ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕಾಗತ್ತೆ. ಮ್ಯಾಕ್ಸಿಮಮ್ ಇಲ್ಲಿ 24 ವರ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹ ಇರ್ತಾರೆ. ಇದು ಜನರಲ್ ಕೆಟಗರಿ ಸಂಬಂಧಪಟ್ಟ ಅಭ್ಯರ್ಥಿಗಳು. ಹಾಗಾದರೆ ಇಲ್ಲಿ ಬೇರೆ ಕೆಟಗರಿಗೆ ವಯಸ್ಸು ಸಡಿಲಿಕೆ ಕೂಡ ಇದೆ. ಇಲ್ಲಿ ತಾವುಗಳು ಗಮನಿಸಬಹುದು, SC ST ಅಭ್ಯರ್ಥಿಗಳಿಗೆ 5 ವರ್ಷ ವಯಸ್ಸು ಸಡಿಲಿಕೆವಿದ್ದು, OBC ಅಭ್ಯರ್ಥಿಗಳಿಗೆ 3 ವರ್ಷ ವಯಸ್ಸು ಸಡಿಲಿಕೆವಿದ್ದು, PWD ಅಭ್ಯರ್ಥಿಗಳಿಗೆ 10 ವರ್ಷ ವಯಸ್ಸು ಆಯ್ಕೆ ವಿಧಾನ. ಈ ಒಂದು ಅಪ್ಲಿಕೇಶನ್ ಹಾಕಿದಾದ್ಮೇಲೆ ಈ ಸೆಲೆಕ್ಷನ್ ಪ್ರೊಸೆಸ್ ಹೇಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಅಭ್ಯರ್ಥಿಗಳು ವಿದ್ಯಾರ್ಹತೆಯಲ್ಲಿ ಪಡೆದಿರುವ ಅಂಕಗಳ ಆಧಾರದ ಮೇಲೆ ಮೆರಿಟ್ ಲಿಸ್ಟ್ ಸಿದ್ಧಪಡಿಸಲಾಗುತ್ತದೆ. ಮೆರಿಟ್ ಲಿಸ್ಟ್ನಲ್ಲಿ ಬಂದ ಅಭ್ಯರ್ಥಿಗಳ ದಾಖಲೆಗಳ ಪರಿಶೀಲನೆ ನಡೆಸಿ ಹುದ್ದೆಗೆ ಆಯ್ಕೆ ಮಾಡಲಾಗುವುದು. ಇಲ್ಲಿ ಮೊದಲನೇದಾಗಿ ಏನು ಮಾಡ್ತಾರೆ, ನೀವೇನು ಅಪ್ಲಿಕೇಶನ್ ಹಾಕಿರ್ತೀರಿ, ಆ ಅಪ್ಲಿಕೇಶನಲ್ಲಿ ನಿಮಗೆ ತಗೊಂಡಿರ್ತಕ್ಕಂಥ ಅಂಕಗಳೇನಿದ್ದಾವೆ, ಅಂದರೆ ನೀವು SLC ಮತ್ತು ITI ತಗೊಂಡಿರ್ತಕ್ಕಂಥ ಏನು ಪರ್ಸೆಂಟೇಜ್ ಇದೆ, ಆ ಪರ್ಸೆಂಟೇಜ್ನಲ್ಲಿ ಮೆರಿಟ್ ಆಧಾರದ ಮೇಲೆ ಅಭ್ಯರ್ಥಿಗಳನ್ನ ಫೈನಲ್ ಆಗಿ ಆಯ್ಕೆ ಮಾಡ್ತಾರೆ. ಆ ಫೈನಲ್ ಆಗಿ ಆಯ್ಕೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಇಲ್ಲಿ ಮೆಡಿಕಲ್ ಪರಿಶೀಲನೆ ನಡೆಸಿ, ಡಾಕ್ಯುಮೆಂಟ್ ಪರಿಶೀಲನೆ ಮತ್ತು ಮೆಡಿಕಲ್ ಪರಿಶೀಲನೆ ಮೆಡಿಕಲನ್ನು ಮಾಡಿ ಫೈನಲ್ ಆಗಿ ಅಭ್ಯರ್ಥಿನ ಆಯ್ಕೆಯನ್ನು ಮಾಡಲಾಗುವುದು. ಇದೇ ರೀತಿ ಹಾಗಾದರೆ ಯಾವ್ಯಾವ ಒಂದು ITIದಲ್ಲಿ ಯಾವ್ಯಾವ ಒಂದು ಕೋರ್ಸಿನಲ್ಲಿ ಅಪ್ರೆಂಟಿಸ್ ಇದೆ ಅನ್ನೋದಾದರೆ, ನಾರ್ಥ್ ವೆಸ್ಟರ್ನ್ ರೈಲ್ವೆ ಅಪ್ರೆಂಟಿಸ್ ಹುದ್ದೆಗಳ ಏನು electrician, carpenter, painter, machine, okay, ಮತ್ತು pipe fitter, fitter, diesel mechanic, electronics mechanic, refrigerator ಮತ್ತು air condition, machinist, mechanic machine, tool, okay, tool tenants ಮತ್ತು ವೆಲ್ಡರ್, ಓಕೆ, ಈ ಥರದ ಒಂದು ಹುದ್ದೆಗಳೇನಿದ್ದಾವೆ, ಅಂದರೆ ಈ ಥರದ ಒಂದು ITIದಲ್ಲಿ ಈ ಥರದ ಒಂದು ಯಾರ್ಯಾರು ಕೋರ್ಸ್ ಮಾಡಿರ್ತೀರಿ ಅಂಥ ಎಲ್ಲ ಅಭ್ಯರ್ಥಿಗಳು ಈ ಒಂದು ಅಪ್ರೆಂಟಿಸ್ ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹತೆಯನ್ನು ಹೊಂದಿರುತ್ತಾರೆ. ಅರ್ಜಿ ಸಲ್ಲಿಸುವ ವಿಧಾನ. ಈ ಒಂದು ಅಪ್ಲಿಕೇಶನ್ ಹಾಕ್ತಕ್ಕಂಥ ಅಭ್ಯರ್ಥಿಗಳು ಹೇಗೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಅಭ್ಯರ್ಥಿಯು ಈ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಅಂದರೆ ಯಾರೆಲ್ಲ ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಬಯಸ್ತಾ ಇದ್ದೀರಿ ಅವರೆಲ್ಲರೂ ಆನ್ಲೈನ್ ಮುಖಾಂತರನೇ ಅಪ್ಲಿಕೇಶನ್ ಹಾಕಬೇಕು. ಈ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ಈ ಅಪ್ಲಿಕೇಶನ್ ಏನು ವೆಬ್ಸೈಟ್ ಇದೆ, ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೇರವಾಗಿ ತಮ್ಮ ಅಪ್ಲಿಕೇಶನ್ ಹಾಕಬಹುದಾಗಿದೆ. ಈ ಒಂದು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ಅರ್ಜಿ ಶುಲ್ಕ ಬಗ್ಗೆ ನೋಡೋಣ ಬನ್ನಿ. SC ST ಮಹಿಳಾ ಅಭ್ಯರ್ಥಿಗಳು ಮತ್ತು PWD ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಇಲ್ಲ. ಅಂದರೆ ಈ ಒಂದು ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕದಿಂದ ವಿನಾಯಿತಿ ನೀಡಲಾಗಿದೆ. ಅಂದರೆ OBC ಅಭ್ಯರ್ಥಿಗಳು ಮತ್ತು ಜನರಲ್ ಕ್ಯಾಟಗರಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ 100 ರೂಪಾಯಿ ಇಲ್ಲಿ ಅರ್ಜಿ ಶುಲ್ಕವಿದೆ. ಹಾಗಾದರೆ ಈ 100 ರೂಪಾಯಿನ ಅರ್ಜಿ ಶುಲ್ಕ ಹೇಗೆ ಪಾವತಿಸಬೇಕಪ್ಪ ಅಂತ ಹೇಳಿದ್ರೆ ಆನ್ಲೈನ್ ಮುಖಾಂತರ, ಅಂದರೆ credit card, debit card, net banking ಮೂಲಕ ಈ ಏನು ಅರ್ಜಿ ಶುಲ್ಕವಿದೆ ನೀವು ಇವನ್ನು ಪಾವತಿಸಬಹುದಾಗಿದೆ. ಅದೇ ರೀತಿ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನಪ್ಪ ಅಂದರೆ ಅರ್ಜಿ ಸಲ್ಲಿಕೆ ಪ್ರಾರಂಭ ದಿನಾಂಕ ನವೆಂಬರ್ 10, 2024 ಆಡಿ ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಡಿಸೆಂಬರ್ 10, 2024. ಇಷ್ಟರ ಒಳಗಡೆ ತಮ್ಮ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಕೊಳ್ಳಿ.